Hi friends, welcome back to my channel. ಇವತ್ತು ನಾನು ವೈರ್ ಬ್ಯಾಸ್ಕೆಟ್ ಹಾಕೋದಕ್ಕೆ ನಾರ್ಮಲ್ ಬೇಸಿಕ್ ನಾಟ್ಸ್ನ ತೋರಿಸ್ತಾ ಇದ್ದೀನಿ ಸಿಂಪಲ್ಲಾಗಿ. ನೆಕ್ಸ್ಟ್ ವಿಡಿಯೋಗಳಲ್ಲಿ ಬ್ಯಾಸ್ಕೆಟ್ ಹಾಕೋದು ಹೇಗೆ ಅಂತ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ನಾನಿದು ಲಾಸ್ಟ್ ಟೈಮ್ ಒಂದ್ಸರಿ ತೋರಿಸಿದೆ, ಆದರೂ ಈಗ ಮತ್ತೆ ಒಂದ್ಸರಿ ನೋಡೋಣ. ಹೊಸ ಸಬ್ಸ್ಕ್ರೈಬರ್ಸ್, ಹೊಸ ವೀವರ್ಸ್ ಇರ್ತಾರಲ್ವ, ಅವ್ರಿಗೆ ಬೇಕಾಗುತ್ತೆ ಅಂತ ಹೇಳಿ. ಹಾಗಿದ್ರೆ ಬನ್ನಿ ನೋಡೋಣ ಸಿಂಪಲಾಗಿ ಬೇಸಿಕ್ ನಾಟ್ಸ್ ಹಾಕೋದು ಹೇಗೆ ಅಂತ. ಬೇಸಿಕ್ ನಾಟ್ಸ್ ಹಾಕೋದು ಬಂದ್ರೇ ಬ್ಯಾಗ್ ಹಾಕೋಕ್ಕಾಗೋದು. ಹಾಗಾಗಿ ಬೇಸಿಕ್ ನಾಟ್ಸ್ ಹಾಕೋದು ಎಲ್ಲರೂ ಕಲ್ತ್ಕೊಳ್ಳೇಬೇಕು. ಅದಕ್ಕೋಸ್ಕರ ಬೇಸಿಕ್ ನಾಟ್ಸ್ನ ತೋರಿಸ್ತಾ ಇದ್ದೀನಿ ಮೊದಲ ಬಾರಿಗೆ. ಬನ್ನಿ ಹೇಗಿದ್ರೆ ನೋಡೋಣ ಬೇಸಿಕ್ ನಾಟ್ಸ್ ಹಾಕೋದು ಹೇಗೆ ಅಂತ. ಮೊದಲ ನಾಟ್ ಹಾಕೋದಕ್ಕೋಸ್ಕರ 2 ಪೀಸ್ ವೈರ್ ತೊಗೊಂಡಿದ್ದೀನಿ. ವೇಸ್ಟ್ ಪೀಸೇನೇ ಇದು. ನಾಟ್ಸ್ ಹಾಕೋದಕ್ಕೆ ತೋರಿಸೋದಕ್ಕೆ ಯೂಸ್ ಆಗುತ್ತೆ ಅಂತ ಹಾಗೆ ತೆಗೆದಿಟ್ಟಿದ್ದೆ. ನೋಡಿ, ಈ ರೀತಿ ಹಾಫ್ ಹಾಫ್ ಫೋಲ್ಡ್ ಮಾಡ್ಕೊಬೇಕು. ಈ ರೀತಿ ಲೂಪ್ಸ್ ಬರಬೇಕು. ಎಡಗೈಯಲ್ಲಿ ಏನು ಇಟ್ಕೊಂಡಿದ್ದೀರಾ ಆ ಲೂಪಲ್ಲಿ ಈ ರೀತಿ ಸೇರಿಸಿ ಈ ರೀತಿ ಇಟ್ಕೊಬೇಕು. ಮತ್ತೊಮ್ಮೆ ತೋರಿಸ್ತೀನಿ ನೋಡಿ. ಇದು ಈ ರೆಡ್ ಕಲರ್ ವೈರ್ ಮೇಲ್ಗಡೆ ಬಂದು ಈ ರೀತಿ ಸೆಕ್ಯೂರ್ ಮಾಡ್ಕೊಬೇಕು. ನೆಕ್ಸ್ಟ್ ಇದನ್ನು ಕೆಳಗಡೆ ಇರೋ ವೈರ್ ಏನಿದೆ ನಾವು ಫೋಲ್ಡ್ ಮಾಡ್ಕೊಂಡಿರೋದು, ಇದು ಮೇಲ್ಭಾಗ, ಇದು ಕೆಳಭಾಗ. ಕೆಳಗಡೆ ಇರೋ ಭಾಗನ ಈ ರೀತಿ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿದಾಗ ಫೋಲ್ಡ್ ಮಾಡಿ ಈ ರೀತಿ ಸೆಕ್ಯೂರ್ ಮಾಡ್ಕೊಬೇಕು, ಇಟ್ಕೊಳ್ಬೇಕು ಟೈಟಾಗಿ. ಆ ನಂತರ ನೋಡಿ, ಇದು ಮೇಲ್ಭಾಗ, ಇದು ಕೆಳಗಡೆ ಭಾಗ. ಕೆಳಗಡೆ ಭಾಗನ ಈ ರೀತಿ ಈ ಲೂಪ್ ಒಳಗಡೆ ಸೇರಿಸ್ಬೇಕು. ಸೇರಿಸಿದಾಗ ಮತ್ತು ಇದನ್ನು ಸ್ವಲ್ಪ ಲೂಸ್ ಮಾಡಿ ಇತ್ತಿ ಹೇಳ್ಕೊಳ್ಳಿ. 4 ವೈರ್ನ ಇಟ್ಕೊಂಡು ಈ ರೀತಿ ಟೈಟ್ ಮಾಡ್ಕೊಳ್ಳಿ. ನೋಡಿದ್ರಲ್ವಾ, ಸಿಂಪಲ್ಲಾಗಿ not ready ಆಯಿತು. ನೆಕ್ಸ್ಟ್ ಇದೇ 2 ವೈರಲ್ಲೇ ಮಲ್ಲಿಗೆ ಹೂ ನಾಟ್ ಹಾಕೋದು ಹೇಗೆ ಅಂತ ನೋಡಿಸ್ತೀನಿ. ಮಿನಿ ಜಾಸ್ಮಿನ್ not. ಇದಕ್ಕೂ ಅಷ್ಟೇ ಮೊದಲ ಬಾರಿಗೆ ಈ ರೀತಿ ಎರಡೂ ವೈರನ್ನು ಫೋಲ್ಡ್ ಮಾಡ್ಕೊಬೇಕು. ಫೋಲ್ಡ್ ಮಾಡ್ಕೊಂಡ ನಂತರ ಸೇಮ್ ಇದು ಈ ರೀತಿ ಫೋಲ್ಡಲ್ಲಿರಬೇಕು. ಇದನ್ನು ಈ ರೀತಿಲೇ ಹಿಡ್ಕೊಬೇಕು. ನಾನು ತೋರಿಸ್ತಿದ್ದೀನಲ್ಲ, ಗಮನ ಇಟ್ಟು ನೋಡ್ಕೊಳ್ಳಿ. ನಾವೇನು ರೈಟ್ ಸೈಡ್ ವೈರ್ ಆಗಲೇ ಫೋಲ್ಡ್ ಮಾಡ್ಕೊಂಡ್ವಿ ನಾಟ್ಗೆ, ಆ ರೀತಿ ಮಾಡಬಾರ್ದು. ಈ ಮೇಲ್ಭಾಗದ ವೈರ್ನಿಂದ ಲೆಫ್ಟ್ ಸೈಡ್ಗೆ ಈ ರೀತಿ ಮೊದಲ ಲೂಪಲ್ಲಿ ಸೇರಿಸಬೇಕು. ನೆಕ್ಸ್ಟ್ ಎರಡನೇ ವೈರನ್ನು ಅಷ್ಟೇ ಎರಡೂ ಲೂಪಲ್ಲಿ ಸೇರಿಸಬೇಕು. ಈಗ ಇದನ್ನು ಸೆಕ್ಯೂರ್ ಮಾಡ್ಕೊಳ್ಳಿ 4 ವೈರನ್ನ ಹಿಡ್ಕೊಂಡು.
ನೋಡಿ, ಮಿನಿ ಜಾಸ್ಮಿನ್ not ready ಆಯಿತು. ಇಷ್ಟೇ. ನೆಕ್ಸ್ಟ್ ಈಗ ಆಮ್ಲ ನಾಟ್ ಹಾಕೋದು ಹೇಗೆ ಅಂತ ತೋರಿಸ್ತೀನಿ. ಆಮ್ಲ ನಾಟ್ ಹಾಕೋದಕ್ಕೆ 3 ವೈಯರ್ ಬೇಕು. ಫಸ್ಟ್ ವೈಯರ್ನ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಸೆಕೆಂಡ್ ವೈರ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫಸ್ಟ್ ವೈರಿನ ಮೇಲೆ ಈ ರೀತಿ ಸೆಕೆಂಡ್ ವೈರ್ ಸೇರಬೇಕು. ಮೂರನೇ ವೈರ್ನು ಸಹ ಫೋಲ್ಡ್ ಮಾಡಿಕೊಂಡು ನೋಡಿ ಈ ರೀತಿ 3 ವೈರು ಇದೇ ರೀತಿ ಬರಬೇಕು. ಫಸ್ಟ್ನೇ ವೈರ್ ಏನಿದೆ ಅದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಎರಡನೇ ವೈರ್ ಏನಿದೆ ಇದನ್ನು ಈ ರೀತಿ ಸೆಕ್ಯೂರ್ ಮಾಡ್ಕೊಬೇಕು. ಎರಡನೇ ವೈರ್ ಏನಿದೆ ಇದರಲ್ಲಿ ಸೇರಿಸಬೇಕು, ಫಸ್ಟು ಲೂಪಲ್ಲಿ ಸೇರಿಸಬೇಕು. ನೆಕ್ಸ್ಟ್ ಮೂರನೇ ವೈರ್ ಏನಿದೆ ಎರಡೂ ಲೂಪಲ್ಲಿ ಸೇರಿಸಬೇಕು. ಈಗ 6 ವೈರ್ನು ಹಿಡ್ಕೊಂಡು ಸೆಕ್ಯೂರ್ ಮಾಡ್ಕೋಬೇಕು. ಈ ರೀತಿ ಟೈಟಾಗಿ ಹೇಳ್ಕೊಂಡ್ರೆ ಆಮ್ಲ ನಾಟ್ ರೆಡಿಯಾಗುತ್ತೆ. ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ ಆಮ್ಲ ನಾಟ್. 3 ವೈರ್ ಆಗಿರೋದ್ರಿಂದ ಕನ್ಫ್ಯೂಸ್ ಆಗುತ್ತೆ. ಫಸ್ಟ್ ವೈರ್ನ ಫೋಲ್ಡ್ ಮಾಡ್ಕೊಳ್ಳಿ, ಎರಡನೇ ವೈರ್ನ ಫೋಲ್ಡ್ ಮಾಡಿಕೊಂಡು ಅದರ ಮೇಲೆ ಹಾಕಿ ಈ ರೀತಿ. ನೆಕ್ಸ್ಟ್ ಮೂರನೇ ವೈರ್ನ ಫೋಲ್ಡ್ ಮಾಡಿಕೊಂಡು ಈ ರೀತಿ ಎರಡೂ ಮೇಲೆ ಹಾಕಿ ಈ ರೀತಿ ವೈರ್ ಟೈಟ್ ಮಾಡ್ಕೊಳ್ಳಿ. ಅದಾದ ನಂತರ ಫಸ್ಟ್ ವೈರ್ನ ಈ ರೀತಿ ಫೋಲ್ಡ್ ಮಾಡಿ, ಎರಡನೇ ವೈರ್ನ ಫಸ್ಟು ಲೂಪಲ್ಲಿ ಸೇರಿಸಿ, ಮೂರನೇ ವೈರನ್ನು ಎರಡೂ ಲೂಪಲ್ಲಿ ಸೇರಿಸಿ. ಈಗ ವೈರ್ನ ಟೈಟ್ ಮಾಡ್ಕೊಳ್ಳಿ. 4 ಕಡೆ ವೈರ್ನ ಹಿಡ್ಕೊಂಡು ಈ ರೀತಿ ಎಳಿತಾ ಇದ್ದರೆ ಅದು ಟೈಟ್ ಆಗುತ್ತೆ. ನೋಡಿದ್ರಲ್ವ, ಆಮ್ಲ not ready ಆಯಿತು. ಈಗ 3 ವೈರಿಂದ ಜಾಸ್ಮಿನ್ not ಹಾಕೋದು ತೋರಿಸ್ತೀನಿ. ಫಸ್ಟ್ ವೈರನ್ನು ಫೋಲ್ಡ್ ಮಾಡ್ಕೊಳ್ಳಿ, ಸೇಮ್ ಆಗಲೇ ತೋರಿಸಿದ್ನಲ್ಲ ಅದೇ ರೀತಿ. ಸೆಕೆಂಡ್ ವೈರ್ನ ಸಹ ಫೋಲ್ಡ್ ಮಾಡಿ ಇದರ ಮೇಲ್ಗಡೆ ಈ ರೀತಿ ಹಾಕ್ಕೊಳ್ಳಿ. ಮೂರನೇ ವೈರನ್ನು ಸಹ ಫೋಲ್ಡ್ ಮಾಡಿ ಈ ರೀತಿ.
ಗಮನ ಇಟ್ಟು ನೋಡ್ಕೊಳ್ಳಿ, ಇದೇ ರೀತಿ ಬರಬೇಕು. ಆ ನಂತರ ಫಸ್ಟ್ನೇ ವೈರು ಎಡಭಾಗದಿಂದ ಈ ರೀತಿ ಕೆಳಭಾಗದ ವೈರನ್ನು ಈ ರೀತಿ ಒಂದು ಲೂಪಲ್ಲಿ ಸೇರಿಸಿ. ಸೇಮ್ ನೀವೇನು ಯಾವ ಕಲರ್ ತೊಗೊಂಡಿದ್ದೀರೋ ಅದೇ ಕಲರು, ನಿಮ್ಗೆ ಅರ್ಥ ಆಗಲಿ ಅಂತಲೇ ಕಲರ್ ಚೇಂಜ್ ಮಾಡಿ ತೊಗೊಂಡಿದ್ದೀನಿ. ನೀವು ಸಿಂಗಲ್ ವೈರಿಂದ ಬೇಕಾದರೆ ಹಾಕ್ಬೋದು. ಎರಡನೇ ವೈರನ್ನ ಎರಡೂ ಲೂಪಲ್ಲೂ ಸೇರಿಸಿ. ಆ ನಂತರ ಮೂರನೇ ವೈರನ್ನು ಮೂರು ಲೂಪಲ್ಲೂ ಸೇರಿಸಿ. ಈಗ ಆರು ವೈರನ್ನು ಎರಡೂ ಸರಿ ಈ ರೀತಿ ಹೇಳ್ಕೊಂಡ್ರೆ ಟೈಟ್ ಆಗುತ್ತೆ, ಜಾಸ್ಮಿನ್ not ಬರುತ್ತೆ. ನೋಡಿದ್ರಲ್ವಾ, 3 ವೈರ್ಸ್ ಜಾಸ್ಮಿನ್ not, ಮಲ್ಲಿಗೆ ನಾಟ್ ರೆಡಿಯಾಗಿದೆ. ಈಗ 4 ವೈಯರ್ ತಗೊಂಡು ಆಮ್ಲ ನಾಟ್ ಹಾಕೋದನ್ನ ತೋರಿಸ್ತಾ ಇದ್ದೀನಿ ನಾನು. ಇದು ಸ್ವಲ್ಪ ಹೂವು ದಪ್ಪ ಬರುತ್ತೆ. 4 ವೈಯರ್ಸ್. ಫಸ್ಟ್ ವೈರ್ನ ಮಡಚ್ಕೊಳ್ಳಿ. ಸೇಮ್ ನಾನು ಆಗಲೇ ಹೇಗೆ ತೋರಿಸಿದ್ನೋ ಹಾಗೆಯೇ ಎರಡನೇ ವೈರನ್ನ ಅದರ ಮೇಲೆ ಹಾಕಿ ಮತ್ತು ಮೂರನೇ ವೈರನ್ನು ಸೇಮ್ ಅದೇ ರೀತಿ ಹಾಕ್ಕೊಳ್ಳಿ. ಎರಡು ವೈರ್ನ ಮೇಲೆ ಈ ರೀತಿ ಹಾಕ್ಕೊಬೇಕು. ಅದಾದ ನಂತರ ನಾಲ್ಕನೇ ವೈರನ್ನು ಈ 3 ವೈರ್ ಮೇಲೆ ಹಾಕಿ ಈ ರೀತಿ ಸೆಕ್ಯೂರ್ ಮಾಡ್ಕೊಳ್ಳಿ. ಆ ನಂತರ ಮೊದಲನೇ ವೈರನ್ನ ಬಲಭಾಗದಿಂದ ಫೋಲ್ಡ್ ಮಾಡಿ ಎರಡನೇ ವೈರ್ನ ಮೊದಲನೇ ಲೂಪ್ಗೆ ಸೇರಿಸಿ. ಆ ನಂತರ ಮೂರನೇ ವೈರನ್ನು ಎರಡೂ ಲೂಪಲ್ಲೂ ಸೇರಿಸಿ. ನಂತರ ನಾಲ್ಕನೇ ವೈರನ್ನು ಮೂರೂ ಲೂಪಲ್ಲೂ ಸೇರಿಸಿ. ಈಗ ವೈರ್ನ ಟೈಟ್ ಮಾಡ್ಕೊಳ್ಳಿ. ಎತ್ತಿ ಟೈಟಾಗಿ ಎಳೆದು ಟೈಟ್ ಮಾಡ್ಕೊಳ್ಳಿ. ನಿಧಾನಕ್ಕೆ ಪೂರ್ತಿಯಾಗಿ ವಿಡಿಯೋ ನೋಡಿ, ಆಗಲೇ ನಿಮಗೆ ಅರ್ಥ ಆಗುತ್ತೆ. ನೋಡಿ, 4 ವೈಯರ್ ಆಮ್ಲ ನಾಟ್ ರೆಡಿಯಾಗಿದೆ. ಈಗ 4 ವೈಯರ್ ಜಾಸ್ಮಿನ್ not ಹಾಕೋದನ್ನ ತೋರಿಸ್ತೀನಿ. ಸೇಮ್ ಮೊದಲೇ ವೈರ್ನ ಫೋಲ್ಡ್ ಮಾಡ್ಕೊಳ್ಳಿ, ನಂತರ ಎರಡನೇ ವೈರ್ನ ಫೋಲ್ಡ್ ಮಾಡಿ. ನೋಡಿ, ಜಾಸ್ಮಿನ್ ನಾಟ್ಗೆ ನಾವು ಎಷ್ಟು ವೈರ್ ತೊಗೊಂಡಿದ್ರೋ ಅಷ್ಟು ಲೂಪ್ಸ್ ಬರಬೇಕು, ಅಷ್ಟು ಲೂಪ್ಸಲ್ಲೂ ವೈರ್ ಸೇರಿಸ್ಬೇಕಾಗುತ್ತೆ. ಲೆಫ್ಟ್ ಸೈಡಿಂದ ನಾನು ಹೇಗೆ ಹಾಕ್ತಿದ್ದೀನಿ ಅಂತ ನೋಡ್ಕೊಳ್ಳಿ, ಅರ್ಥ ಆಗುತ್ತೆ. ನೋಡಿ, ಈ ರೀತಿ ನಿಮ್ಗೆ ಅರ್ಥ ಆಗಲಿ ಅಂತ ನಿಧಾನಕ್ಕೆ ತೋರಿಸ್ತಿದ್ದೀನಿ, ಹಗಲ್ಕೆ ಇಟ್ಕೊಂಡು ತೋರಿಸ್ತಿದ್ದೀನಿ. ನೋಡಿ, ಈಗ ಸ್ವಲ್ಪ ಇಟ್ಕೊಳ್ಳೋದು ಕಷ್ಟ ಅನಿಸುತ್ತೆ, ಇದು ಅಭ್ಯಾಸ ಆಗೋದ್ರೆ ಸರಿ ಹೋಗುತ್ತೆ. ನೋಡ್ತಿದ್ದೀರಲ್ವ, 4 ಲೂಪ್ಸ್ ಕಾಣಿಸ್ತಿದೆ. ಜಾಸ್ಮಿನ್ not ಮಾತ್ರ ಈ ಥರ ಬರಬೇಕು. ಎಡಭಾಗದಿಂದ ಕೆಳಗಡೆ ವೈರ್ನ ಎಡಭಾಗದಿಂದ ಮೊದಲನೇ ವೈರ್ ಮೊದಲನೇ ನಾಟಲ್ಲಿ ಸೇರಿಸಬೇಕು, ಎರಡನೇ ವೈರ್ ಎರಡೂ ಲೂಪಲ್ಲೂ ಸೇರಿಸಬೇಕು, ಮೂರನೇ ವೈರನ್ನು ಮೂರೂ ಲೂಪಲ್ಲೂ ಸೇರಿಸಬೇಕು. ಸ್ವಲ್ಪ ಕಸಿವಿಸಿ ಅನಿಸುತ್ತೆ, ಅಭ್ಯಾಸ ಆಗೋವರೆಗೂ ಅಷ್ಟೇ. ನೆಕ್ಸ್ಟ್ ಫೋರ್ತ್ ವೈರ್ ಫೋರು ಲೂಪಲ್ಲೂ ಸೇರಿಸಬೇಕು. ಈ ರೀತಿ ಸೇರಿಸಿ ನೋಡಿದ್ರಲ್ಲ, ವೈಟ್ ವೈರ್ ವೈಟ್, ಪಿಂಕ್ ವೈರ್ನ ಎರಡು ಬದಿ ಹಿಡ್ಕೊಂಡು ಈ ರೀತಿ ನೋಡಿದ್ರಲ್ವ, 4 wire jasmine knot ready ಆಯಿತು. 2 piece normal knot, 2 piece jasmine knot, 3 piece amla knot, 3 piece jasmine knot, 4 piece amla knot, 4 piece jasmine knot. ನೋಡಿದ್ರಲ್ಲ, ಇದೇ ರೀತಿ ನಾಟ್ಸ್ ಹಾಕೋದು. ಇದನ್ನು ಅಭ್ಯಾಸ ಮಾಡಿಕೊಂಡ್ರೆ ಆದಷ್ಟು ಬೇಗ ಬ್ಯಾಸ್ಕೆಟ್ನ ತೋರಿಸ್ತೀನಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸಿಗ್ತೀನಿ ಇದೇ ರೀತಿ ವಿಡಿಯೋಗಳೊಂದಿಗೆ ಮುಂದೇನು. ನಿಮ್ಮ ಪ್ರೋತ್ಸಾಹ ಸದಾ ನನ್ನ ಮೇಲಿರಲಿ. Bye friends.